Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ವಿಡಿಯೋ ಹಾಕೋದು ಲೇಟ್ ಆಯಿತು, ಎಲ್ಲರೂ ಕ್ಷಮಿಸಬೇಕು. ಕರೆಂಟ್ ಇರಲಿಲ್ಲ, ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಹಾಗಾಗಿ ವಿಡಿಯೋ ಎಡಿಟ್ ಆಗಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿ ಆಗಲಿಲ್ಲ. ಇವಾಗ ಅಲ್ಲಿ ಪಕ್ಕದ ಮನೇಲಿ UPS ಇತ್ತು, ಅವ್ರ ಹತ್ರ ಚಾರ್ಜಿಗೆ ಹಾಕಿಸ್ಕೊಂಡು ಇವಾಗ ವಿಡಿಯೋನ ಎಡಿಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಹೊಸ ಮನೆ ಹತ್ರ ಶೆಲ್ಫ್ಗೆಲ್ಲ ಧೂಳಾಗಿತ್ತು, ಅದನ್ನೆಲ್ಲ ನೀಟಾಗಿ ಒರೆಸ್ಕೋಬೇಕು ಅಂತ ಹೇಳೋಗಿದ್ರು ಟೈಲ್ಸ್ನವರು. ಅದನ್ನು ಹಾಗೆ ಬಿಡಬೇಡಿ, ನಾಳೆ ನಾವು ಬರೋಷ್ಟರಲ್ಲಿ ನೀಟಾಗೆಲ್ಲ ಒರೆಸಿಡಿ ಅಂತ ಹೇಳಿದರು. ಹಾಗಾಗಿ ಸಂಜೆ ಅವರು ಒಂದು 5 ಗಂಟೆ ಕೆಲಸ ಬಿಟ್ಟು ಹೋದರು. ಆವಾಗ 5 ಗಂಟೆಯಿಂದ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಅಲ್ಲಿ ಕ್ಲೀನ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಿ ಏನಾಗುತ್ತೋ ಅದನ್ನು ನಾನು ಮಾಡೇ ಮಾಡ್ತೀನಿ, ಅವರೊಬ್ಬರ ಮೇಲಂತೂ ಬಿಡೋದಿಲ್ಲ. ಅಂದರೆ ವಿಡಿಯೋ ಮಾಡುವಾಗ ನಾನು ಮಾಡೋ ಕೆಲಸಗಳನ್ನ ಜಾಸ್ತಿ ತೋರಿಸಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಅದಿಷ್ಟು ಕ್ಲೀನ್ ಮಾಡ್ಕೋಬೇಕು. ಅವರು ಕೂಡ ಕೆಳಗಡೆ ಕ್ಲೀನ್ ಮಾಡ್ತಾ ಇದ್ದಾರೆ. ತುಂಬ ಧೂಳು, ಎಷ್ಟು ಕ್ಲೀನ್ ಮಾಡಿದ್ರೂ ಒಂಥರ ತುಂಬ ಧೂಳು, ಎಲ್ಲಿಂದ ಬರುತ್ತೆ ಅಂತಲೇ ಗೊತ್ತಿಲ್ಲ. ಎಲ್ಲ ಧೂಳು ಧೂಳು ಥರನೇ. ಅಂದರೆ ಇನ್ನೂ ಸ್ವಲ್ಪ ದಿನ ಹಾಗೆ ಇರುತ್ತೆ ಅಂತ ನನ್ನ ಯಜಮಾನ್ರು ಹೇಳಿದ್ದಾರೆ. ಇನ್ನು ಅವರು ಟೈಲ್ಸವ್ರು ಮತ್ತು ಲಾಸ್ಟಿಗೇನೋ ವಾಶ್ ಮಾಡಿಕೊಡ್ತಾರಂತೆ. ಆದಷ್ಟು ನಾವು ಇವಾಗ ಹಿಂದನೇ ಕ್ಲೀನಾಗಿ ಇಟ್ಕೊಂಡ್ರೆ ಒಂದು ಸ್ವಲ್ಪ ಕ್ಲೀನಾಗಿರುತ್ತೆ, ನಮಗೂ ಕೂಡ ಚೆನ್ನಾಗಾಗತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಫಸ್ಟು ಹೆಣ್ಮಕ್ಳಿಗೆ ಕಿಚನ್ ಅಂದ್ರೇ ಇಷ್ಟ ಅಲ್ಲ, ಹಾಗಾಗಿ ನಾನು ಕಿಚನಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಒರೆಸೋದಕ್ಕೆ. ತುಂಬ ಖುಷಿಯಾಯಿತು ನನಗೆ ಈ ಥರ ಕಿಚನ್ ಸಿಕ್ಕಿದ್ದು. ಇಲ್ಲಿ ನಮ್ಮನೇಲಿ ಇಲಿಗಳ ಕಾಟ, ಮಾಡೋದಕ್ಕೆ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ, ಅಷ್ಟು ಒಂಥರ ಅನಿಸುತ್ತೆ ನನಗೆ. ಅಲ್ಲಿ ಚೆನ್ನಾಗಿದೆ, ನೋಡೋಣ ಏನೇನಾಗುತ್ತೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀನಿ. ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ತುಂಬ ಜನ ಪ್ರ್ಯಾಂಕ್ ವಿಡಿಯೋನ ತುಂಬ ಇಷ್ಟಪಟ್ಟಿದ್ದಾರೆ. Thank you so much ಎಲ್ರಿಗೂ.
You mean done something in
ಅವತ್ತು ಅದು ವಿಡಿಯೋ ಅಷ್ಟೇ ಮಾಡೋಕ್ಕಾಗಿತ್ತು ಸಂಜೆ. ಅಲ್ಲಿ ಅವರು ಕೂಡ ಅಲ್ಲೇ ಉಳ್ಕೊಂಬಿಟ್ರು. ಅವ್ರು ತುಂಬ ಲೇಟ್ ಆಗುತ್ತೆ, ನೀನು ಮನೆಗೆ ಹೋಗು ಅಂತ. ನಾನು ಮನೆಗೆ ಬಂದೆ. ಅದಾದಮೇಲೆ ಯಾವುದೇ ವಿಡಿಯೋಸ್ ಮಾಡಲಿಲ್ಲ. ಇದು ಮಾರನೇ ದಿನ ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆ ನಾನು ಫಸ್ಟ್ ಎದ್ದು ಮಾಡಿದ್ದೆ, ಫಸ್ಟ್ ಟೀ ಕುಡಿಯೋ ಕೆಲಸ. ಅವರು ನನ್ನ ಜೊತೆಗೇ ಎದ್ದಿದ್ರು ಇವತ್ತು. ಯಾವಾಗಲೂ ನಾನು ಎದ್ದ ಮೇಲೆ ಎದ್ದೇಳ್ತಿದ್ರು, ಬಟ್ ಇವತ್ತು ನನ್ನ ಜೊತೆಗೇ ಎದ್ದಿದ್ರು. ಅವರು ಅಲ್ಲಿ ಮುಖ ತೊಳ್ಕೊಂಬರಕ್ಕೆ ಹೋಗಿದ್ರು, ನಾನು ಟೀ ಕುಡಿತಾ ಇದ್ದೀನಿ ಇಲ್ಲಿ.
ಬೆಳಗ್ಗೆನೇ ಎದ್ದು ಒಂದು ಲೋಟ ಟೀ ಕುಡಿಲಿಲ್ಲ ಅಂತಂದರೆ ಏನೋ ಮನ್ಸಿಗೆ ಸಮಾಧಾನನೇ ಅನಿಸಲ್ಲ. ಹಾಗಾಗಿ ಫಸ್ಟು ಟೀ ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ ಅನಿಸುತ್ತೆ. ಕೆಲವೊಂದು ಟೈಮು ಫಸ್ಟು ರಂಗೋಲಿ ಎಲ್ಲ ಹಾಕಿ ಬಂದು ಆಮೇಲೆ ಟೀ ಕುಡಿತೀನಿ. ಕೆಲವೊಂದು ಟೈಮು ಫಸ್ಟು ಟೀ ಕುಡಿದು ಆಮೇಲೆ ರಂಗೋಲಿ ಹಾಕಕ್ಕೆ ಹೋಗ್ತೀನಿ. ಹೇಗೆ ಅನಿಸುತ್ತೋ ಹಾಗೆ ಮಾಡ್ತಾ ಇರ್ತೀನಿ. ನೋಡ್ಬೋದು, ಅವರು ಕೂಡ ಹಲ್ಲು ಉಜ್ತಾ ಇದ್ದಾರೆ ಮುಖ ತೊಳ್ಕೊಳ್ಳೋದಕ್ಕೆ ಅಂತ. ಕೆಲಸಕ್ಕೆ ಬೇಗ ಹೋಗಬೇಕು, ಮನೆ ಕೆಲಸನೇ ಅಲ್ಲ, ಹಾಗಾಗಿ ಬೇಗ ಹೋಗಬೇಕು ಅಂತ ಬೇಗ ರೆಡಿ ಆಗ್ತಾ ಇರ್ತಾರೆ. ಇತ್ತೀಚೆಗೆ ಬೇಗನೆ ಎದ್ದೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮುಗಿಸ್ಕೊಂಡು ಇವಾಗ ಅಲ್ಲಿ ಪೇಂಟ್ ತರೋಕ್ಕೆ ಅಂತ ಒಬ್ಬರಿಗೆ ದುಡ್ಡು ಕೊಡಬೇಕಾಗಿತ್ತು, ಹಾಗಾಗಿ ಅದನ್ನು ಕೊಟ್ಟು ಬರೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ನಾನಿಲ್ಲಿ ನೋಡಿ ಇವತ್ತು ರಂಗೋಲಿ ಈ ಥರ ಬಿಡಿಸಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ಡೈಲಿ ರಂಗೋಲಿ ಹಾಕ್ತೀನಿ ಚೆನ್ನಾಗಿ. ನೀವು ಫಸ್ಟಿನ ವಿಡಿಯೋಸ್ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ಆವಾಗ ಟ್ರೈಪೋಡ್ ಇತ್ತು, ಹಂಗಾಗಿ ಇಟ್ಟು ತೋರಿಸ್ತಿದ್ದೆ ಚೆನ್ನಾಗಿ ವಿಡಿಯೋ ಮಾಡಿಕೊಂಡು. ಇವತ್ತು ಟ್ರೈಪೋಡ್ ಇಲ್ಲದಿರೋ ಕಾರಣ ರಂಗೋಲಿನೇ ತೋರಿಸಿಲ್ಲ ನಾನು. ಅದಕ್ಕೆ ಇವತ್ತು ಹೆಂಗಿದ್ರು ಅಲ್ಲೇ ವಿಡಿಯೋ ಮಾಡ್ತಾಯಿದ್ನಲ್ಲ, ರಂಗೋಲಿ ತೋರಿಸೇ ಇಲ್ಲ ಭಾಳ ದಿನದಿಂದ ಅಂತ ರಂಗೋಲಿದು ವಿಡಿಯೋ ಮಾಡಿದೆ. ನೋಡಿ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಜನ ರಂಗೋಲಿ ಚಾನಲ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ನನ್ನ ಹಳೆ ವಿಡಿಯೋಸ್ ನೋಡಿರೋರು ರಂಗೋಲಿ ತುಂಬ ಚೆನ್ನಾಗಿ ಬಿಡಿಸ್ತೀರಾ ಅಂತ ಕಮೆಂಟೆಲ್ಲ ಹಾಕ್ತಾ ಇರ್ತೀರ. ತುಂಬ ಖುಷಿ ಆಗುತ್ತೆ ನನಗಂತೂ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಜನ ನನಗೆ ನಿಮ್ಮದು ಗಾಡಿ ಇದೆಯಾ, ಗಾಡಿ ಇದೆಯಾ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನಮ್ಮ ಗಾಡಿನ ಇವತ್ತು ತೋರ್ಸೋಣ ಅಂತ. ಇದನ್ನು ನಾವು ತಗೊಂಡು ಈಗಾಗಲೇ 3 ವರ್ಷ ಆಗ್ತಾ ಬಂತು ಈ ಗಾಡಿ ತೊಗೊಂಡು. ನೋಡ್ತಾ ಇರ್ಬೋದು, ನಮಗೆ ಕಂಫರ್ಟಬಲ್ ಆಗಿ ಇಬ್ಬರಿಗೂ ಕಂಫರ್ಟಬಲ್ ಆಗಿರಬೇಕು ಅಂತ ಈ ಗಾಡಿ ತೊಗೊಂಡಿರೋದು ನಾವು. ಇಲ್ಲಿ ನೋಡ್ತಾ ಇರೋದು ನಮ್ಮ ಮನೆ ದೇವ್ರ ಹೆಸರು ಮತ್ತು ನಮ್ಮ ಊರ ದೇವ್ರ ಹೆಸರು ಮತ್ತು ನನ್ನ ಹೆಸರು ಎಲ್ಲ ಹಾಕ್ಸಿದ್ದಾರೆ ನಮ್ಮ ಮನೆಯವರು. ಇದೇ ನಮ್ಮ ಗಾಡಿ. ತುಂಬ ಜನಕ್ಕೆ ಗೊತ್ತೇ ಇಲ್ಲ ನಮ್ಮ ಹತ್ರ ಗಾಡಿ ಇದೆ ಅಂತ. ಕೆಲವೊಬ್ಬರು ಗಾಡಿ ಇದೆಯಾ ಅಂತ ಕಮೆಂಟ್ ಹಾಕ್ತಾಯಿದ್ರಿ. ಇನ್ನು ಕೆಲವೊಬ್ಬರು ಯೂಟ್ಯೂಬ್ ಪೇಮೆಂಟ್ ಬಂದ ತಕ್ಷಣ ಒಂದು ಗಾಡಿ ತೊಗೊಳ್ಳಿ ಅಂತ ಹೇಳ್ತಾಯಿದ್ರಿ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದೇ ನಮ್ಮ ಗಾಡಿ. ಇದು 3 ವರ್ಷ ಆಯಿತು ನಾವು ತೊಗೊಂಡು. ಅದನ್ನು ಲೋನ್ ಮೇಲೆ ಮಾಡಿಸ್ಕೊಂಡಿದ್ವಿ. ಒಂದು ವರ್ಷಕ್ಕೆಲ್ಲ ಲೋನ್ ಕ್ಲಿಯರ್ ಆಯಿತು. ಈಗ 3 ವರ್ಷ ಆಯಿತು ಗಾಡಿ ತೊಗೊಂಡು. ಇಲ್ಲೊಂದು ಗಿಡ ಇದೆ, ಇದು ನಾಲ್ಕು ನಾಲ್ಕಕ್ಕೆ ಹೂವು ಬಿಡ್ತಾ ಇರುತ್ತೆ ಚೆನ್ನಾಗಿ. ಅದೊಂಥರ ಮಲ್ಲಿಗೆ ಹೂ ಥರ ಬರುತ್ತೆ, ಚುಕ್ಕಿ ಹೂವು. ನಂಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಮನೆ ಬಾಗಿಲು ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇವತ್ತು ತಿಂಡಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಟೈಲ್ಸ್ನವ್ರು ಬರ್ತಾರಲ್ಲ, ಹಾಗಾಗಿ ಡೈರೆಕ್ಟಾಗಿ ಅಡುಗೆನೇ ಮಾಡಿಬಿಡೋಣ ಅಂತ. ಅಂದರೆ ಪೂಜೆ ಎಲ್ಲ ಮಾಡೋದಿದೆ ಅಲ್ಲ, ಹಾಗಾಗಿ ಲೇಟಾಗಿಬಿಡುತ್ತೆ ಅಂತ. ಇವಾಗ ಮೊಳಕೆ ಕಾಳು ನೆನೆ ಹಾಕಿದ್ದೆ, ಹುರುಳಿ ಕಾಳನ್ನ ನೆನೆ ಹಾಕಿದ್ದೆ, ಮೊಳಕೆ ಬಂದಿದ್ದಾವೆ. ಅದಕ್ಕೆ ಇವಾಗ ಸಾಂಬಾರು ಮಾಡಬೇಕು. ಕೊಬ್ಬರಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಈರುಳ್ಳಿ, ಒಂದು ಟೊಮೊಟೊ ಮತ್ತು ಇದು ನಿನ್ನೆ ತೊಗೊಂಬಂದಿದ್ದು ಸೊಪ್ಪು, ಇದಿಷ್ಟು ಉಳಿದೈತೆ ಸೊಪ್ಪು. ಇದನ್ನು ಹಾಕಿ ಕಾಳು ಹಾಕಿ ಪಲ್ಯ ಮಾಡಬೇಕು, ಚೆನ್ನಾಗಾಗುತ್ತೆ. ಮತ್ತು ಒಂದಿಷ್ಟು ಕೊತ್ತಂಬರಿ ಸೊಪ್ಪಿದೆ. ಈ ಮೊಳಕೆ ಕಾಳು ಸಾಂಬಾರು ಸೇಮ್ ನಾವು ಚಿಕನ್ ಸಾಂಬಾರು ಮಾಡ್ತೀವಲ್ಲ ಅದೇ ಥರ ಆಗುತ್ತೆ, ಟೇಸ್ಟ್ ಕೂಡ ಅದೇ ಥರ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ನನಗಂತೂ ತುಂಬ ಇಷ್ಟ. ಇದು ಮುದ್ದೆ ಜೊತೆ ಕಾಂಬಿನೇಷನ್ ಒಳ್ಳೆ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಜೊತೆಗೆ ಮೊಳಕೆ ಉಳ್ಳಿನ ಕಾಳು ಸಾರು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ. ನಾನು ಒಬ್ಳಿಗಾದರೂ ಒಂದು ಮುದ್ದೆ ಮಾಡ್ಕೊತಿದ್ದೆ. ರಾಗಿ ಹಿಟ್ಟು ಬೇರೆ ಖಾಲಿ ಆಗಿಬಿಟ್ಟಿದೆ. ಜೋಡಿಸ್ಕೋಬೇಕು. ತುಂಬ ಜನ ನಾನು ಒಂದು ವಿಡಿಯೋ ಮಾಡಿ ಹೇಳಿದ್ದೀನಿ ಕೈ ಸರಿ ಇಲ್ಲ ನಂದು ಅಂತ, ಆದರೆ ವಿಡಿಯೋ ನೋಡಿಲ್ಲ ಅನಿಸುತ್ತೆ. ಇವಾಗ ಇವಾಗ ರೀಸೆಂಟಾಗಿ ಸಬ್ಸ್ಕ್ರೈಬರ್ ಆಗಿರೋರು ಇರ್ತಾರಲ್ಲ, ಕೈ ಏನಾಗಿದೆ ಕೈ ಏನಾಗಿದೆ ಅಂತ. ಆಮೇಲೆ ವಿಡಿಯೋದಲ್ಲಿ ನಿಮಗೆ ಉಲ್ಟಾ ಕಾಣಿಸುತ್ತಲ್ಲ, ಲೆಫ್ಟ್ ಹ್ಯಾಂಡ್ ಅಂತ ಹೇಳ್ತಿದ್ದೀರಾ, ನಂದು ರೈಟ್ ಹ್ಯಾಂಡ್ ಸರಿ ಇಲ್ಲದೆ ಇರೋದು. ನೋಡಿ ಈ ಥರ ಇದೆ, ಪೋಲಿಯೋ ಇದರಿಂದ ಈ ಥರ ಆಗಿರೋದು ಇದು ನೋಡಿ. ಆಮೇಲೆ ಇನ್ನೂ ಕೆಲವರು ಕೇಳ್ತೀರಾ ನಿಮಗೇನೋ ಆಗೇ ಇಲ್ಲ, ವ್ಯೂಸ್ಗೋಸ್ಕರ ಸುಳ್ಳು ಹೇಳ್ತೀರಾ ಅಂತ. ನೋಡಿ, ಏನೋ ಆಗದೆ ಇದನ್ನೆಲ್ಲ ಸುಳ್ಳು ಸುಳ್ಳೇ ಮಾಡ್ಕೊಳಕ್ಕಾಗತ್ತಾ? ನನ್ನ ವೀಡಿಯೋದಲ್ಲಿ ಮಾತ್ರ ನಾನು ಯಾವುದನ್ನು ಸುಳ್ಳು ಹೇಳಲ್ಲ, ಎಲ್ಲ ನಿಜಾನೇ ನನ್ನ ಜೀವನ ಹೇಗೆ ಡೈಲಿ ನಡ್ಕೊಂಡು ಬಂದಿದೆಯೋ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಯಾವುದನ್ನು ನಾನು ಬಣ್ಣ ಹಚ್ಚಿ ಯಾವುದನ್ನು ಹೇಳ್ತಾ ಇಲ್ಲ. ನೋಡಿ ಈ ಥರ ಇದೆ. ಸಪೋರ್ಟಿಗೆ ಇಟ್ಕೊತೀನಿ, ಏನು ತೊಂದರೆ ಇಲ್ಲ. ಆಮೇಲೆ ತುಂಬ ಜನ ಗೊತ್ತಿರೋರು ಅದು ನೋವು ಆಗುತ್ತಾ ನಿಮಗೆ ಅಂತ ಕೇಳ್ತೀರಾ, ಅದು ಖುಷಿಯಾಗುತ್ತೆ. ನೋವೇನಿಲ್ಲ, ಅದೇನೂ ಗೊತ್ತೇ ಆಗಲ್ಲ ಅಷ್ಟು, ಇದು ಅದು ಏನೂ ಅನ್ಸೋದಿಲ್ಲ ನನಗೆ, ನೋವು ಆ ಥರ ಏನಿಲ್ಲ, ಆರಾಮಾಗಿರ್ತೀನಿ, ಮಾಮೂಲಿಯಾಗಿ ಇರ್ತೀನಿ. ಏನೋ ಅದು ನೋವು ಪೋವು ಅಂತ ಏನೂ ಅನಿಸಲ್ಲ. ಇದೆ ಈ ಥರ ಹಿಂಗೆ ಸಪೋರ್ಟಿಗೆ ಹಿಡ್ಕೊತೀನಿ ಕೈನ. ಈ ಕೈನೇ ಜಾಸ್ತಿ ಯೂಸ್ ಮಾಡ್ತೀನಿ. ಇದು ಬಂದು ಎಡಗೈ, ಇದು ಬಲಗೈ. ನನಗೆ ಆ ಥರ ಆಗಿರೋದು. ನಾವು ಊಟ ಮಾಡೋದು ಕೂಡ ಎಡಗೈಲೇ, ಇಲ್ಲ ಬಲಗೈಲಿ ಅಷ್ಟು ಸರಿಯಾಗಿ ಬರಲ್ಲ. ಏನಿದ್ರೂ ಅದನ್ನು ಸಪೋರ್ಟಿಗೆ ಮಾತ್ರ ಇಟ್ಕೊತೀನಿ ಅಷ್ಟೆ.
ಇದನ್ನೆಲ್ಲ ಜೋಡಿಸ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ, ಎಲ್ಲ ತೋರಿಸ್ತೀನಿ.
ಮೊಳಕೆ ಉಳ್ಳಿನ ಕಾಳಿಗೆ ಸಾಂಬಾರಿಗೆ ಅಂತ ರೆಡಿ ಮಾಡಿಕೊಂಡೆ, ಬಟ್ ಕರೆಂಟು ಬರಲಿಲ್ಲ. ಇವತ್ತು ಬರೋಲ್ಲ ಕರೆಂಟು ಅಂತಂದರು. ಹಾಗಾಗಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಅಂದರೆ ಊಟಕ್ಕೆ ಬರ್ತಾರಲ್ಲ, ಹಾಗಾಗಿ ಸೊಪ್ಪು ಮತ್ತು ಬೇಳೆ ಹಾಕಿ ಸಾರು ಮಾಡಿದ್ದೀನಿ. ಮತ್ತು ಈ ಕಡೆ ಅನ್ನ ಮಾಡಿದ್ದೀನಿ. ಎರಡೂ ಆಗಿದೆ, ಈಗ ಊಟಕ್ಕೆ ಬರ್ತಾರೆ. ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ, ಕರೆಂಟೇ ಬರಲಿಲ್ಲ. ಬರಲ್ಲ ಅಂತಲೂ ಹೇಳಿದರು. ಸಂಜೆ ಲೇಟ್ ಆಗುತ್ತೆ ಕರೆಂಟ್ ಬರೋದು ಅಂತ. ಹಾಗಾಗಿ ಮಾಡಿ ಅಡುಗೆನ ನೋಡಿ, ಪಾತ್ರೆಗಳೆಲ್ಲ ತೊಳೆದು ಜೋಡಿಸಿದ್ದೀನಿ ತಟ್ಟೆ ಸ್ಟ್ಯಾಂಡಿಗೆ ನೀಟಾಗಿ. ಅಲ್ಲಿ ಅಡುಗೆ ಮಾಡೋಕೆ ಇಟ್ಟಿದ್ದೀನಿ. ಅದು ಅಡುಗೆ ಎಲ್ಲ ಆದಮೇಲೆ ಒರೆಸ್ಕೋಬೇಕು. ನೀಟಾಗೆಲ್ಲ ಒರೆಸ್ಕೊಂಡು, ತುಂಬ ಲೇಟಾಗೋಯ್ತು. ಆಲ್ರೆಡಿ 1 ಗಂಟೆ ಆಗ್ತಾ ಬಂತು. ಇನ್ನು ಸ್ನಾನ ಆಗಿಲ್ಲ, ಪೂಜೆ ಆಗಿಲ್ಲ, ಎಲ್ಲ ಮಾಡ್ಕೋಬೇಕು. ಇಲ್ಲಿವರೆಗೂ ಈ ವಿಡಿಯೋ ನೋಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಒಳ್ಳೊಳ್ಳೆ ವಿಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಗಜಿಬಿಜಿ ಆದಂಗೆ ಆಗ್ತಾಯಿದೆ ವಿಡಿಯೋ ಮಾಡೋದಕ್ಕೆ. ಡೈಲಿ ಈಗ ಏನಾದರೂ ಒಂದು ವಿಷಯ ಇದ್ದರೆ ಮಾಡೋದಕ್ಕೆ ಚೆಂದ ಅಲ್ಲ. ಹಾಗಾಗಿ ನಾಳೆಯಿಂದ ಅಂತೂ ಪಕ್ಕಾ ಚೆನ್ನಾಗಿರೋ ವಿಡಿಯೋಸೇ ಬರುತ್ತೆ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. ವಿಡಿಯೋ ತುಂಬ ಚಿಕ್ಕದಿದೆ, ದೊಡ್ಡಕ್ಕೆ ಮಾಡಿ ಅಂತ ಹೇಳ್ತೀರಾ. ಮಾಡೋಕ್ಕೆ ಅಂತ ಟ್ರೈ ಮಾಡ್ತೀನಿ, ನೋಡೋಣ ಏನೇನಾಗುತ್ತೆ ಅಂತ. ಅಲ್ಲಿ ತುಂಬ ಜನ ಇರ್ತಾರಲ್ಲ, ಹಾಗಾಗಿ ಏನೋ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಅಂದರೆ ಪೇಂಟ್ ಮಾಡೋದಕ್ಕೂ ಬಂದಿದ್ದಾರೆ, ಇವಾಗ ತೋರಿಸ್ತೀನಿ. ಪೇಂಟ್ ಮಾಡೋಕ್ಕೆ ಬಂದಿದ್ದಾರೆ, ಮತ್ತು ಟೈಲ್ಸ್ ಹಾಕೋದು, ಮತ್ತು ಗಾರೆ ಕೆಲಸ ಮಾಡೋದು, ಎಲ್ಲರೂ ಒಟ್ಟೊಟ್ಟಿಗೆ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕೆ ನನಗೆ ಸರಿ ಆಗ್ತಾಯಿಲ್ಲ. ಇಲ್ಲಿ ಮನೇಲಿ ವಿಡಿಯೋ ಮಾಡೋದಕ್ಕೂ ಬರೀ ಅಡುಗೆ ಮಾಡೋದು, ಅವ್ರಿಗೆ ಟೀ ಮಾಡಿಕೊಡೋದು ಅದೇ ಆಗ್ತಾಯಿದೆ. ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಆದಷ್ಟು ನಾನು ಒಳ್ಳೊಳ್ಳೆ ವಿಡಿಯೋಸ್ ಮಾಡೋದಕ್ಕೇ ಟ್ರೈ ಮಾಡ್ತೀನಿ. ತುಂಬ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ಇದೇ ಥರ ವಿಡಿಯೋಸ್ ಹಾಕ್ತಾ ಇರ್ತೀನಿ. ತುಂಬ ಜನ ದಿನಕ್ಕೆ 2 ವಿಡಿಯೋ ಹಾಕಿ ಅಂತ ಹೇಳ್ತಾ ಇದ್ದೀರಾ. ಹಾಗೆ ನಿನ್ನೆ ಲೈವಲ್ಲಿ ಕೂಡ ಹೇಳಿದ್ದೀರಾ 2 ವಿಡಿಯೋ ಹಾಕಿ ಅಂತ. ಆದಷ್ಟು ನನ್ನ ಕೈಲಾದಷ್ಟು ಟ್ರೈ ಮಾಡ್ತೀನಿ. ನಾನು ಮುಂಚೆ ಎರಡೆರಡು ವಿಡಿಯೋನ ಹಾಕ್ತಾಯಿದ್ದೆ. ಅಂದರೆ ಸಂಜೆ ಮಾಡೋದು ಒಂದು ವಿಡಿಯೋ ಮತ್ತು ಬೆಳಗ್ಗೆ ಒಂದು ವಿಡಿಯೋ ಹಾಕ್ತಿದ್ದೆ. ಅಂದರೆ ಸಂಜೆ ಏನಾದರೂ ಸಾಯಂಕಾಲದ ಶುಭ ಸಂಜೆ ಅಂತ ಹೇಳಿ ಸಾಯಂಕಾಲ ಏನಾದರೂ ಒಂದು ಟಾಪಿಕ್ ಬಗ್ಗೆ ಮಾತಾಡೋದು, ಆ ಥರ ವಿಡಿಯೋ ಹಾಕ್ತಿದ್ದೆ ನಾನು. ನೀವು ನೋಡಿದರೆ ಗೊತ್ತಿರುತ್ತೆ. ಇತ್ತೀಚೆಗೆ ಸ್ವಲ್ಪ ಸ್ಟಾಪ್ ಮಾಡಿದ್ದೆ ಅದನ್ನು. ನೋಡೋಣ, ಹೇಳಿ, ಕಂಟಿನ್ಯೂ ಮಾಡ್ತೀನಿ. ನೀವು ಯಾವುದ್ರ ಬಗ್ಗೆ ನಾನು ಮಾತಾಡಿದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ, ಅದೇ ವಿಷಯದ ಬಗ್ಗೆ ನಾನು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಪರ್ಟಿಕ್ಯುಲರಾಗಿ ಇಂಥ ಒಂದು ಟಾಪಿಕ್ ಅಂತ ತಗೋತಾ ಇದ್ದೆ, ಆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೆ. ಅಂದರೆ ಈಗ ಒಂದು ವಿಷಯ ನಂಬಿಕೆ ಅಂತ ತಗೊಂಡೆ ಅಂತಂದರೆ, ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ಏನು ಅಂತ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೆ. ನೀವು ಹಳೆ ವಿಡಿಯೋಸ್ ಚೆಕ್ ಮಾಡಿದ್ರೆ ಗೊತ್ತಿರುತ್ತೆ. ಏನೋ ಒಂದು ವಿಷಯ ತಗೊಂಡೆ ಅಂತಂದರೆ, ಈಗ ಶಾಲೆ ಎಷ್ಟು ಇಂಪಾರ್ಟೆಂಟು ಉದಾಹರಣೆ ಕೊಡ್ತಾ ಇರೋದು ನಾನಷ್ಟೇ. ಆ ಥರದ್ದು ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೆ. ಇವಾಗ ಸ್ಟಾಪ್ ಮಾಡಿದ್ದೀನಿ. ನೀವು ಹೇಳಿದ್ರೆ ಇನ್ಮೇಲೆ ಅದು ಕೂಡ ವಿಡಿಯೋಸ್ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡಬೇಕು ಅಂತ ಕಮೆಂಟ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ. ಇವತ್ತು ಸಂಜೆನೇ ಆ ವಿಷಯದ ಬಗ್ಗೆ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆಯಿತಾ?